ಈಗ ಏನು ನೀ ತಗೋತೇನಿಲ್ಲ?
ಹ್ಞೂ ತೊಗೋತೀನಿ, ಬಟ್ ನಂಗೆ ಟೈಮ್ ಬೇಕಾ. ಇಷ್ಟು ಜಲ್ದಿ ಅಂದ್ರೆ ಆಗಂಗಿಲ್ಲ.
ಅದು ಎಲ್ಲ ನನ್ಗೆ ಹೇಳ್ಬೇಡ. ಯಾವಾಗ ಬೈಕ್ ತಗೋತಿಲ್ಲ ಅವಾಗ ನಾನು ಮೀಟ್ ಆಗಾಕ ಬರ್ತೀನಿ ನಾ, ಇಲ್ಲಂದ್ರೆ ಬರಂಗಿಲ್ಲ.
ಏಯ್ ಹಿಂಗೆಲ್ಲ ಮಾತಾಡೋಗ್ಬೇಡ, ನೀವು ಒಂದು ನಿಮಿಷ ನಿಲ್ಲಿ, ಹೇಳ್ತೀನಿ. ಕಿರಿ ಹಿಂಗೆ ಹೇಳಿ ಹೋದ್ಲ, ನಂಗೆ ಈಕಿನೂ ಬಿಟ್ಟಿರೋಕ್ಕಾಗಂಗಿಲ್ಲ. ಸಡನ್ಲಿ ಹೋಗಿ ಅವ್ವಾಗ ಅಷ್ಟೊಂದು ರೊಕ್ಕ ಕೇಳ್ರು, ಅವ್ವನ ಕಡೆ ರೊಕ್ಕನೂ ಇಲ್ಲ. ಏನು ಮಾಡಲಿ, ಏನಾಗಿದ್ದಾಗಲಿ ಈಕಿನಂತೂ ಬಿಟ್ಟಿರಾಕ ನನ್ನ ಕೈಲಿ ಆಗಂಗಿಲ್ಲ. ಅವಾಗ ಹೋಗಿ ಬೈಕ್ ಕೊಡ್ಸತ್ ಹೇಳ್ಬೇಕು ಇವತ್ತು.
ಯಾಕೆ ಮಗನೇ ಮುಂಜಾನೆ ಖುಷಿ ಖುಷಿಲಿಂದ ಹೋದಿ, ಈಗ ಯಾಕೆ ಏನ್ ಮೆತ್ತಗಾಗಿ ಬಂದ್ ಕುಂತಿಲ್ಲ, ಏನಾಯ್ತು?
ಏನಿಲ್ಲ ತಗೋವ, ನನ್ನ ಹಣೆಬರನ ಸರಿ ಇಲ್ಲ. ನಾ ಈ ಮನ್ಯಾಗ ಹುಟ್ಟಿದ್ದನ ಒಂದು ದೊಡ್ಡ ತಪ್ಪಾಗೈತಿ.
ಯಾಕೋಪ್ಪ ಹಿಂಗ್ಯಾಕ್ ಮಾತಾಡತಿ? ಏನ್ ಕಮ್ಮಿ ಇಟ್ಟಿ ನಿನಗ? ಇವತ್ತಾಕೆ ಈ ತರ ಮಾತಾಡತಿ?
ಏನು ಕಮ್ಮಿ ಇಟ್ಟಿ ಅಂತ ಕೇಳ್ತೀಯವ? ಇದ ಪ್ಯಾಂಟ್ ಹರಿದಿದ್ದ, ಇದ ಒಂದ ಟಿ ಶರ್ಟ್ ನಂದು. ಕಾಲೇಜ್ಗೆ ಹೋಗ್ಬೇಕಂದ್ರ ಸೈಕಲ್ ಮ್ಯಾಗ ಹೋಗ್ಬೇಕು, ಇಲ್ಲಂದ್ರ ಬಸ್ ಹಿಡ್ಕೊಂಡು ಹೋಗ್ಬೇಕು. ನನ್ನ ದೋಸ್ತರೆಲ್ಲ ಕಾರ ಬೈಕ ತೊಗೊಂಬರ್ತಾರ ದಿನ ಕಾಲೇಜ್ಗೆ. ನಂದಿದ್ರ ಇಂಥ ಬಾಳೆ, ಮತ್ ನೀ ಕೇಳ್ತಿ ನಿಂಗೆ ಏನ್ ಕಡಿಮೆ ಇಟ್ಟೇನಂತ ಹೇಳಿ.
ಯಾಕೆ ಹಿಂಗ್ ಮಾತಾಡತಿಪ್ಪ? ನಿನಗ ರೊಟ್ಟಿ ಮೆಹನತ್ ಮಾಡಿ ದುಡ್ದಿನಿ, ದುಡ್ದು ದುಡ್ದು ಸಾಕಿನ ಮಗ. ನಿಮ್ಮಪ್ಪ ಸತ್ತಿ ಹಿಡ್ದು ನಿಂಗೆ ದುಡ್ದು ನಾ ದೊಡ್ಡಕ್ಕಿ ಮಾಡೀನಿ. ಇನ್ನೂ ನಿಂಗೆ ಅದು ಬೇಕು ಇದು ಬೇಕು ಅಂದ್ರೆ ಹೆಂಗ? ಇನ್ನೂ ಎರಡು ವರ್ಷ ಸಾಲಿ ಐತಿ, ಅದಿಟ್ಟು ಕಂಪ್ಲೀಟ್ ಮಾಡು, ಮುಂದೆ ಹೆಂಗನ ಮಾಡೋಣಂತ.
ಎರಡು ವರ್ಷ ತನಕ ಕೈದಾಗಂಗಿಲ್ಲ. ನನ್ಗೆ ಗಾಡಿ ಬೇಕಂದ್ರ ಬೇಕು. ನಾನು ನಾಳೆದಿಂತ್ರ ಕಾಲೇಜ್ಗೆ ಗಾಡಿ ತಂದ್ಮೇಲೆ ಹೋಗವ್, ನಾ ಗಾಡಿ ಮ್ಯಾಗ ಕಾಲೇಜ್ಗೆ ಹೋಗವ್ ಇನ್ಮೇಲೆ.
ಈಗಿಂದ ಈಗ ಅಂದ್ರೆ ಅಷ್ಟೊಂದು ರೊಕ್ಕ ಎಲ್ಲಿಂದ ತರ್ಲಿಪ್ಪ? ಹಿಂಗಂದ್ರೆ ಹೆಂಗ? ಎಷ್ಟು ಹತ್ತಾವ ನಿನ್ ಗಾಡಿಗೆ ರೊಕ್ಕ?
ದೀಡ್ ಲಕ್ಷ ರೂಪಾಯಿ ಬೇಕು. ಏನು ಮಾಡ್ತಿ ಹೆಂಗೆ ಮಾಡ್ತಿ ಗೊತ್ತಿಲ್ಲ. ನಂಗೆ ನಾಳೆಗೆ ಗಾಡಿ ತೊಗೊಳಕ ದೀಡ್ ಲಕ್ಷ ರೂಪಾಯಿ ಸದ್ ಮಾಡು.
ಇನ್ನ ದೇಡ್ ಸಾವಿರ ರೂಪಾಯಿ ದುಡಕಿ ದೀಡ್ ಲಕ್ಷ ಎಲ್ಲಿಂದ ತರ್ಲಿಪ್ಪ? ಅಷ್ಟೊಂದು ರೊಕ್ಕ ಎಕಡೆಯಿಂದ ತರ್ಲಿ?
ಎಲ್ಲಿ ತರ್ತಿ ಏನು ಮಾಡ್ತಿ ಅದೆಲ್ಲ ನಂಗೆ ಗೊತ್ತಿಲ್ಲ. ನನಗೆ ನಾಳೆಗೆ ಬೈಕ್ ಬೇಕಂದ್ರೆ ಬೇಕು, ಏನು ಮಾಡ್ತಿ ಗೊತ್ತಿಲ್ಲ. ನಾನು ನಾಳೆಗೆ ಬೈಕ್ ತೊಗೊಂಡು ಕಾಲೇಜ್ಗೆ ಹೋಗವ್.
ಇಷ್ಟೊಂದು ರೊಕ್ಕ ಎಲ್ಲಿಂದ ತರಲಿ? ನನ್ನ ಗಂಡ ಕುಡ್ದು ಕುಡ್ದು ಸತ್ತು ಹೋಯ್ತು. ಇವ ದೀಡ್ ಲಕ್ಷ ಎರಡು ಲಕ್ಷ ಅಂತ ಹಠ ಹಿಡ್ದನ, ಎಲ್ಲಿಂದ ತರಬೇಕು? ಇನ್ನು ಗೌಡ್ರೆ ದಿಕ್ಕು, ಗೌಡ್ರ ತನ ಹೋಗಿ ತರಬೇಕು.
ಗಂಗಿ ವಾರ ಆತ್ ಮನೆ ಕಡೆ ಬಂದೇ ಇಲ್ಲ. ಮನ್ಯಾಗ್ರ ಇದ್ರೆ ಬೇಷ್ ಆಕತಿ. ಮೊದಲ ನಾನು ಕೂಡೋ ಮುಂದೆ ಹಂಗ್ರಿ ಗೌಡ್ರ ಹಿಂಗ್ರಿ ಗೌಡ್ರ ನಿಮ್ ಬಿಟ್ಟು ಇರುದಿಲ್ಲ ತಂದೇಳು, ಮನೆ ಕಡೆನ ಬಂದಿಲ್ಲ. ನನಗ್ರಿ ಆಕಿನ ಬಿಟ್ಟು ಐದು ನಿಮಿಷ ಇರೋದಾಗೋಲ್ತು. ದಿನಕ್ಕೆ ದಿನ ಆಸೆ ಹೆಚ್ಚಾಗದೈತಿ. ಮನ್ಯಾಗ್ರ ಅದಾಳ ಇಲ್ಲಿ ನೋಡ್ತಾನೆ. ಗಂಗಿ ಏ ಗಂಗಿ, ತೆರೆದಿಟ್ಟಾಳ, ಫೋನು ಕೊಡಲ್ಲ ನೋಡಿ. ಎಟ್ ಸೊಕ್ಕ ಬಂದೈತಿ ಆಕಿ. ಗೌಡ್ರ ಗೌಡ್ರ ಅಂದ ಸಣ್ಣಗೆ ರೊಕ್ಕ ಹುಚ್ಚೆ ಹುಚ್ಚಾಳ. ಈಗ ನನಗ ಕಿಮ್ಮತ್ ಕೊಡಲ್ಲ. ಗಂಗಿ,
ಯಾರು ಗೌಡ್ರೇನ್ರಿ?
ನಾನ ಕುತ್ತಲ್ಲೇ ಮಾತಾಡ್ನಿ, ಮನಿತನ ಬಂದ್ರು ಒಳಗ ಬಾ ಅನ್ನೋಲೆ. ಸೊಕ್ಕ ಬಂದೈತಿ ನಿನಗೂ. ನೀ ಬೇಡ್ದಂಗ ಬೇಡ್ದಂಗ ರೊಕ್ಕ ಕೊಟ್ಟಿಲ್ಲ, ಈಗ ಮನಿತನ ಬರೋದಾಗಿದ್ನ.
ಯಾಕಂತ್ರಿ ಗೌಡ್ರೆ, ನಿಮಗ್ ಬಿಟ್ಟದನೇನ್ರಿ ನಾನು? ಬನ್ರಲ್ಲ ಒಳಗ.
ಆಯ್ತಾ, ಬಂದ್ ತಡಿ. ಯಾಕ ಗಂಗಿ ಮನಿ ಕಡೆನ ಬಂದಿಲ್ಲ?
ನಾನು ಬರ್ಬೇಕಂತಾನೆ ವಿಚಾರ ಹಾಕ್ತೀನಿ. ಮಗು ಒಬ್ಬ ದೊಡ್ಡವಾಗಿದಾನ, ಬರಕ್ಕೆ ಆಗಲ್ದು, ಸಂಶಯ ಪಡ್ತಾನ ಅವನು.
ಯಾಕ ನನ್ನ ಮರಿತೀಯನ?
ಇಲ್ರಿ ಗೌಡ್ರೆ, ನಿಮ್ಮನ್ನ ಹೆಂಗೆ ಮರೆಯಕತ್ತದ? ನೀವು ಹಾಕಿರೋ ಅನ್ನ ನನ್ನ ಎದೆಗೆ ತುಂಬ ತುಳುಕ್ತೈತಿ. ನನ್ನ ಮಗ ದೊಡ್ಡವಾಗನ, ನಾನೆಲ್ಲ ಬರ್ಬೇಕಂತ ಯೋಚನೆ ಮಾಡ್ತಾ ಇರ್ತೀನಿ. ಮಗ ಎಲ್ಲಿ ಸಂಶಯ ಪಡ್ತಾನಂತ ಆ ಕಡೆ ಬರಕತ್ತಿಲ್ರಿ.
ನೀ ಬರ್ಲಿಕ್ಕಂದ್ರೆ ಏನಾಯ್ತ, ಇವತ್ತ ನಾನ ಬಂದನ. ಭಾಳ ದಿವಸ ಆಯ್ತು ನೀ ನನಗೆ ಭೇಟಿಯಾಗಿ. ಇವತ್ತು ನೀನು ನೋಡ್ಲ, ಭಾಳ ಖುಷಿ ಆಯ್ತು.
ಬ್ಯಾಡ್ರಿ ಗೌಡ್ರೆ, ಹೇಳೋದ್ ತಿಳ್ಕೊ, ಇಲ್ಲಿ ಹೇಳೋದ್ನ ತಿಳ್ಕೊರಿ.
ಯಾಕೆ ಬ್ಯಾಡ ಅಂದ್ರೆ ಹೆಂಗ
ಮಗ ಬರ್ತಾನ, ಇಬ್ಬರನ್ನ ಜೋಡಲ್ಲಿ ನೋಡಿದ್ರೆ ಜಗಳ ಬಿಡ್ತಾನ.
ಗಂಗಾ?
ಅರ್ಥ ಮಾಡ್ಕೊರಿ ಗೌಡ್ರೆ. ನೀವಿದ್ದಂದಿಗೆ ನಾನೇ ಬರ್ತೇನೆ, ಸಮಯ ನೋಡ್ಕೊಂಡ್ ಬರ್ತೇನೆ. ಸ್ವಲ್ಪ ತಾಳ್ಮೆಲಿಂದಿರ್ರಿ.
ಯಾಕೆ ಗಂಗಾ, ಮೊದಲಿಂದಕ ಈಗಿಂದಕ ಭಾಳ ಚೇಂಜ್ ಆಗೀನಿ?
ಹಂಗೇನಿಲ್ಲ ಗೌಡ್ರೆ, ಮಗ ದೊಡ್ಡವಾಗ್ಯಾನ, ತಾಯಿ ಮೇಲೆ ಸಂಶಯ ಪಡ್ತಾನ. ಯಾವಾಗ ಗೊತ್ತು ಗೊತ್ತಿಲ್ಲದೆ ಮನೆಗೆ ಬರ್ತಾನೋ ಹೇಳಕ್ಕಾಗಲ್ಲ. ನಿನ್ನ ನನ್ನ
ಮತ್ತ ಮತ್ತೆ ಯಾವಾಗ ಭೇಟಿ ಆಕ್ಕಿ ಹಂಗಂದ್ರ?
ನಾಳೆಗೂ ನಾಡ್ದೋ ಬಂದು ಭೇಟಿ ಆಗ್ತೀನಿ ರೀ. ನಿಂಬಲ್ಲಿ ಬರ್ಬೇಕಂತಾನೆ ಯೋಚನೆ ಮಾಡ್ಕೊಂಡು ಕುಂತಿದ್ದ.
ಅದ ಬರ್ತಿ, ರೊಕ್ಕ ಬೇಕಾಗ್ಯಾವ ಅಂತ ಬರ್ತಿ. ನನ್ನ ಜೀವನ ಎಣಿಸಿ ಬರಕ್ಕೆ ಅಲ್ಲಿ ನೀ ರೊಕ್ಕಕ್ಕ ಅಂತ ಬರಕ್ಕೆ ನನ್ನ ಮನೆ ಬಾಗಲ್ಕ. ನಾ ಬಂದ್ರ ಅದಾಯ್ತು ಇದಾಯ್ತು ಅಂತೇಳಿ ಹೊರಗೆ ಕಳಿಸ್ಬಿಡ್ತಿ. ಎದಕ್ ಬರಕಿದ್ದಿ ಮನೆಗೆ?
ಹಾಗೆ ಸ್ವಲ್ಪ ಕೆಲಸ ಐತ್ರಿ. ಮೊದ್ ಮೊದ್ಲಿನ ಪರಿಸ್ಥಿತಿನೇ ಈಗನೂ ಬಂದದ್ರಿ ಗೌಡ್ರೆ.
ಏನ್ ಕೆಲಸ ಇತ್ತು ಹೇಳ.
ಅದನ್ನೇ ಕೇಳಬೇಕು ಅಂತ ಅಲ್ಲಿಗೆ ಬರಬೇಕು ಅನ್ಕೊಂಡೆ.
ಅದೇ ಗೊತ್ತೈತೆ ನನಗ, ನೀ ರೊಕ್ಕನ ಬೇಡ್ತಿದ್ ಗೊತ್ತೈತಿ. ಒಂದು ಹತ್ತು ನಿಮಿಷ ಏನಾಯ್ತು ಹೇಳ.
ಮಗ ಬೈಕ್ ಬೇಡತ್ತನ್ರಿ. ದೀಡ್ ಲಕ್ಷ ಕೊಟ್ಟು ಬೈಕ್ ಬೇಕು ಬೈಕ್ ಬೇಕು ಅಂತ ಹಠ ಹಚ್ಚೇನ್ರಿ. ನನ್ನ ಬಲ್ಲಿ ದಿನ ದೂಡ್ನೂರು ದೀಡ್ನೂರು ರೂಪಾಯಿಗೆ ದುಡಿಯೋಕೆ ನಾನು ದೀಡ್ ಲಕ್ಷ ಎಲ್ಲಿಂದ ತರಲಿ? ನಿಮ್ಮ ಸಹಾಯ ಬೇಕು ಅಂತ ಅಲ್ಲಿಗೆ ಬರ್ಬೇಕು ಅನ್ಕೊಂಡ. ನೀವೇ ಏನು ತಿಳ್ಕೊತಿರೋ ಏನು ಅಂತಾರೋ, ಒಟ್ಟು ಭೇಟಿ ಆಟಾಡ್ದಕ್ಕೆ ಹಿಂಗೆ ಅನ್ಕೊಂಡು ಬರ್ತಾಳ ಅಂತ ಗಪ್ಪಾಗಿ ಬಿಟ್ಟಿನ್ರಿ.
ಅದೇ ದೀಡ್ ಲಕ್ಷ ಒಂದ್ ಲಕ್ಷ ಕೊಟ್ಟ ಕೊಟ್ಟ ನಂದು ಕೈ ಖಾಲಿ ಆಗೈತಿ. ಮತ್ತ ರೊಕ್ಕ ದೀಡ್ ಲಕ್ಷ ಅಂದ್ರ ಏನ್ ತಿಳ್ಕೊಂಡಿನಿ? ಎಲ್ಲಿ ತರ್ಬೇಕು ದೀಡ್ ಲಕ್ಷ?
ಹಂಗೆ ಮಾಡಬೇಡ್ರಿ ಗೌಡ್ರೆ, ಕೈ ಮುಗಿತೀನಿ. ನನಗೆ ಮಗ ಭಾಳ ಹಠ ಹಿಡ್ದನ. ಗಂಡನಂತೂ ಕಳ್ಕೊಂಡಿನಿ, ಮಗನ ಕಳ್ಕೊಳಕ್ಕೆ ಇಷ್ಟಪಡಲ್ಲ. ನಿನಗೇನು ಭೇಟಿ ಆಗೋದು ಇಂಪಾರ್ಟೆಂಟ್ ಅಲ್ಲ, ಇವತ್ತೇ ಬರ್ತೀನಿ. ಎರಡು ದಿನ ಇಟ್ಕೊ, ಏನು ಮಾಡ್ತಿ ಮಾಡ್ಕೊ, ಒಟ್ಟು ನಂಗೆ ದೀಡ್ ಲಕ್ಷ ರೂಪಾಯಿ ಕೊಡು. ನನ್ನ ಮಗನಿಗೆ ತೃಪ್ತಿ ಪಡಬೇಕು. ನನ್ನ ಮಗ ಭಾಳ ಹಠ ಹಿಡ್ದನ.
ಆಯ್ತು, ಎರಡು ದಿವ್ಸ ಇರ್ತೀನಿ ನನ್ನ ಜೋಡ, ಇರ್ಲಿಕ್ಕಂದ್ರೆ ನೋಡು ಮತ್ತ.
ಹಾಂ, ನೀ ಹೇಳ್ದಂಗೆ ಕೇಳ್ತೀನಿ. ಆಯ್ತು.
ಆಯ್ತು, ಸಂಜಿಕ ಮನೆ ಕಡೆ ಬಾ.
ಹ್ಞೂ
ದೀಡ್ ಲಕ್ಷ ಅಲ್ಲ, ಎರಡು ಲಕ್ಷ ಕೊಡ್ತಾನ.
ಹ್ಞೂ
ನಿನ್ನ ಮಗ ಏನಕ್ಕೆ ಮಾಡೋಲಕ್, ಆದ್ರೆ ನೀ ನನ್ನ ಜೋಡ ಎರಡು ದಿವ್ಸ ಇರ್ಬೇಕ.
ಆಯ್ತು ರೀ, ನೀವು ಅಂದಾಗೆ ಆಗಲಿ. ನಾನು ಸಾಯಂಕಾಲ ಬರ್ತೀನಿ.
ಆಯ್ತು, ನಾ ಬರ್ಲೆ.
ಆಯ್ತು. ಏನೇ ಆಗಲಿ ಇದೊಂದು ಸಲ ಗೌಡ್ರ ಮನೆ ಕಡೆ ಹೋಗಿ ಬರ್ತೀನಿ. ಇನ್ನು ಮುಂದೆ ಸತ್ರು ಹೋಗಲ್ಲ, ವಯಸ್ಸಿಗೆ ಬಂದಿರೋ ಮಗನ.
ಇವತ್ತು ಯಾಕೆ ಮಹೇಶ್ ಕಾಲೇಜ್ಗೆ ಬಂದಿಲ್ಲ? ಲೇಟ್ ಆಗಿತ್ತಲ್ಲ, ಗೆಳತಿಯರಿಗೆ ಹೋಗ್ಯಾರ ನಮ್ದು. ನೋಡುಂ ಬಾ, ಇಲ್ಲೇ ಕಟ್ಟಿ ಕುಂದಿರ್ತೀನಿ, ಬಂದಂದ್ರೆ ಚಲೋ ಇಲ್ಲ ಹೋಗ್ಬಿಡ್ತೀನಿ ನಾನು ಒಂದು ಐದು ನಿಮಿಷ ಕೂತಿ. ಯಾಕೆ ಸಿಟ್ಟಾಗಿರ್ಬೇಕು, ನಾನೇ ಬೈತಿದ್ದೆ ಗಾಡಿ ತಗೊಂಡು ಬಾ ಅಂದ್ರೆ ನಾನು ಮೀಟ್ ಆಗ್ತೀನಿ, ಇಲ್ಲ ರೀ ಆಗಂಗಿಲ್ಲ ಅಂತಂದು. ಹೋಗ್ಲಿ ಬಿಟ್ಟು ನಾನೇ ಹೋಗ್ತೀನಿ, ಮತ್ತೆ ಫೋನ್ ಹಚ್ಚಿದ್ರೆ ಆಯ್ತು.
ಬಂದಿ?
ಈಗ ಬಂದಿ? ಮುಂಜಾನೆ ಕಾಲೇಜ್ ಬಂದಿಲ್ಲ?
ಹಾ ಬಂದಿಲ್ಲ ಆಗೇನಿ. ನಿಂಗೆ ಸರ್ ಸರ್ಪ್ರೈಸ್ ಮಾಡ್ಬೇಕಲ್ಲ, ಅದಕ್ಕೆ ಲೇಟ್ ಮಾಡಿ ಬನ್ನಿ ಸ್ವಲ್ಪ.
ಮೊದ್ಲು ಹೇಳಿದು ಯಾರ್ದು ಗಾಡಿ?
ಗಾಡಿ ಯಾರ್ದತ್ ಕೇಳಾತಿ? ನಂದ ಐತೆ ಬೈಕ್, ಯಾಕೆ ಚಲೋ ಇಲ್ಲ?
ಕರೆ ನಿಂದೈತಿ ಇದು ಬೈಕ್?
ಕರೆನೆ ನಂದ ಐತೆ.
ನಿನ್ಗ ನಂದು ಬ್ಲೂ ಕಲರ್ ಫೇವ್ರೇಟ್ ಅಂತ ಹೆಂಗ್ ಗೊತ್ತಾಯ್ತು?
ನನ್ನ ಹುಡ್ಗಿಗೆ ಏನ್ ಫೇವ್ರೇಟ್ ಅಂತ ಹೇಳಿ ನನಗೆ ಗೊತ್ತಿರಂಗಿಲ್ಲ ಅಂತ ಮಾಡಿ ಏನಿ. ಗಾಡಿ ಚಂದ ಐತಿಲ್ಲ, ಲೈಕ್ ಐತಿಲ್ಲ ನಿನಗೆ?
ಚಂದ ಐತಿ. ಹ್ಮ್ ಬ್ಲೂ ಕಲರ್ ಅಂದ್ರೆ ನನ್ನ ಫೇವ್ರೇಟ್.
ಹಾ
ಬಾ ಕುಂದ್ರ.
ಹಾ ಅದಕ್ಕ ನಿನ್ ಫೇವ್ರೇಟ್ ಅಂತ ಹೇಳಿ ಬ್ಲೂ ಕಲರ್ ತಂದಿನಿ.
ಹ್ಮ್
ಬಳತ್ ಐತೇನ್ ಕಾಲೇಜ್ ಬಂದ್ ಮುಂಜಾನೆ ಬಂದೇನ್?
ಹ್ಮ್ ಬಂದಿನಿ, ನೀ ಬಂದಿಲ್ಲಲ್ಲ,
ಲೇಟ್ ಆಯ್ತು ಅದಕ್ಕೆ. ಸುಸ್ಮಿತಾ, ನೀ ಹೇಳ್ದಂಗ ನಾ ಬೈಕ್ ತಗೊಂಬಂದಿನಿ. ಈಗ ನೀ ನನ್ನ ಜೊತೆ ಕಡಿ ತನಕ ಇರ್ತಿ ಇಲ್ಲ ಹೇಳ?
ಮಹೇಶ. ನಿಂಗ್ ಬಿಟ್ರೆ ನನ್ಗೆ ಯಾರದಾರ? ಕಡಿತನ ನಿನ್ ಜೊತೆನೇ ಇರ್ತೀನಿ, ಎಲ್ಲೂ ಹೋಗಂಗಿಲ್ಲ.
ಕರೆ ನನ್ನ ಜೊತೆ ಇರ್ತಿ?
ಹ್ಮ್
I love you Sushmita.
Mahesh, ನಿನ್ಗೊಂದ್ ಮಾತು ಹೇಳ್ಬೇಕಾಗಿತ್ತು.
ಹ್ಞೂ ಏನಾಯ್ತು ಹೇಳ?
ಏನಿಲ್ಲ, ನಮ್ಮ ಮನ್ಯಾಗ ಬ್ಯಾರೆ ಹುಡುಗಗ್ ನೋಡತ್ತಾರ.
ಏನು ಹೇಳಾತಿ? ಕರೆ ಹೇಳಾತಿ? ಏಯ್ ಇದ ಈಗ ರೇ ಪ್ರಾಮಿಸ್ ಮಾಡಿದಿ ನೀ ನನ್ನ ಯಾವತ್ತೂ ಬಿಟ್ಟು ಹೋಗಂಗಿಲ್ಲ ಅಂತೇಳಿ, ಸಡನ್ಲಿ ಈ ಮ್ಯಾಟ್ರ್ ಹೇಳಾತಿ?
ಏ ನಾ ನಿನ್ ಬಿಟ್ಟು ಹೋಗ್ತೀನಿ ಅಂತ ಅನ್ನಾಕತ್ತಿಲ್ಲ, ಬರೇ ನಮ್ಮ ಮನ್ಯಾಗ ನೋಡಾಕತ್ತಾರ ಅಂತ ಅನ್ನತ್ತೀನಿ. ಅವ್ರ ಯಾರ ಜೊತೆ ನನ್ ಮದ್ವಿ ಮಾಡಕ್ಕಿಂತ ಮುಂಚೆ ನಾವೇ ಎಲ್ಲಾರು ಹೋಗಿ ಮದ್ವಿ ಆಗುಂಬಾ, ಏನ್ ಮಾಡ್ತಿ ಗೊತ್ತಿಲ್ಲ ನನಗ.
ಸುಸ್ಮಿತಾ, ಒಮ್ಮಿಂದೊಮ್ಮಿನ ಮದ್ವೆ ಮಾಡ್ಕೊ ಅಂದ್ರೆ ಹೆಂಗ್ ಮಾಡ್ಲಿ ಹೇಳಣ? ನಾ ಸಣ್ಣ ಇರ್ತಾಗನ ನಮ್ಮ ಪಪ್ಪ ತೀರ್ಕೊಂಡಾರ. ನನ್ನ ಇಷ್ಟಿದ್ದಾಗಿಂದ ಇಷ್ಟು ದೊಡ್ಡೋರ್ ಮಾಡ್ಬೇಕಾದ್ರ ನಮ್ಮ ಮಮ್ಮಿ ಭಾಳ ಕಷ್ಟಪಟ್ಟಾರ, ಅದೆಲ್ಲ ನನಗೆ ಗೊತ್ತೈತೆ. ನೋಡ, ಈಗ ನಾವು ಮದ್ವೆ ಆಗ್ಬೇಕಂದ್ರ ಮೊದಲು ನಮ್ಮ ಮಮ್ಮಿ ಕೇಳ್ಬೇಕು. ನಮ್ಮ ಮಮ್ಮಿ ಒಪ್ಕೊಂಡ್ರನ ನಮ್ಮ ಇಬ್ಬರು ಮದುವೆ.
ಅದು ಎಲ್ಲಾ ನೀ ಹೇಳ್ತಿ ಬಿಡು, ನಾ ಒಪ್ಕೋತೀನಿ.
ಹ್ಮ್
ಆದ್ರ ನಿಮ್ ಮಮ್ಮಿ ಒಪ್ಕೊಲಿಲ್ಲ ಅಂದ್ರೆ ಹೆಂಗ್ ಮಾಡುದ?
ಏ ಸುಸ್ಮಿತಾ, ನಮ್ಮವ್ವ ದೇವ್ರಂತ ಮನುಷ್ಯಾಳದಾಳ, ನನ್ನ ಮ್ಯಾಲ ಜೀವನ ಇಟ್ಕೊಂಡಾಳ. ನಾವ್ ಹೇಳಿದ್ರ ಒಪ್ಕೋತಾಳ.
ಆಯ್ತು ಸರಿ, ಹಂಗಂದ್ರೆ ಹೋಗಿ ಭೇಟಿ ಆಗು. ನಾನು ನಿಮ್ಮ ಮಮ್ಮಿ ನೋಡ್ ಹಂಗ ಆಗ್ತೈತಿ, ನಾನು ಅಲ್ಲೇ ಇರಕ್ಕಿದ್ದೀನಿಲ್ಲ ಈಗ.
ಇವತ್ತ ಈ ಸದ್ದ ಹೋಗೇ ಭೇಟಿಯಾಗೋನು.
ಹ್ಮ್
ಆಯ್ತು ತಗೋ, ನಿನ್ನ ಇಷ್ಟ ಹೆಂಗೈತೆ ಹಂಗ ಆಗ್ಲಿ.
ಆಯ್ತು ಬಾ.
ಬಾ ಹೋಗುನು.
ಮಹೇಶ, ಈಗ ನಿಮ್ಮ ಮನೆಗೆ ಹೋಗುದಲ್ಲ?
ಇಲ್ಲ, ನಮ್ಮ ಮನೆಗಿಲ್ಲ. ನಮ್ಮವ್ವ ಈ ಟೈಮ್ದಾಗ ಮನ್ಯಾಗ ಇರಂಗಿಲ್ಲ, ಅಲ್ಲಿ ಗೌಡ್ರಲ್ಲಿ ಕೆಲ್ಸಕ್ಕೆ ಹೋಗಿರ್ತಾರ, ಅಲ್ಲೇ ಹೋಗಿ ಭೇಟಿಯಾಗುನ್ ಬಾ.
ಗಂಗಿನ ಎಲ್ಲ ಹೊಲ್ದಾಗ ಹುಡ್ಕ್ಯಾಡ್ದೆ, ಈ ಹೊಲಕ್ಕೆ ಬಂದಾಳ ಈಕಿ. ಎರಡು ದಿವಸ ನಿಮ್ಮ ಹಂತಕ ಇರ್ತೀನಿ ಗೌಡ್ರ ಅಂತ ಹೇಳಿ ದೀಡ್ ಲಕ್ಷ ರೂಪಾಯಿ ಇಸ್ಕೊಂಡಕ್ಕಿ ಇವತ್ತು ಬಂದಾಳ ಕೆಲ್ಸಕ್ಕೆ. ಗಂಗಾ
ಗೌಡ್ರೆ
ಹೇಳ ಮ್ಯಾಗ ಹೇಳ. ಎರಡು ದಿವ್ಸನ್ಯಾಗ ಮನಿಗೆ ಬಂದ, ಎರಡು ದಿವ್ಸ ಇದ್ದು ಹೊತ್ತು ನಂದಕ್ಕಿ ವಾರ ಆಯ್ತು ಬರ್ಲಿಲ್ಲ. ಮನಿಗೆ ಬಂದ್ರ ಎಲ್ಲಿ ನಿನ್ನ ಮಗ ಗೀಗ ಇರ್ತಾನಂತ ಮನಿಗೆ ಬರ್ಲಿಲ್ಲ. ನೀ ಇದ್ರ ಇವತ್ತು ಬಂದ ಇಲ್ಲಿ ಕಸ ಕಿತ್ತಾತಿ.
ಗೌಡ್ರೆ, ಮ್ಯಾಗಿನ್ ಕೈ ತೆಗಿರಿ, ನಿಮ್ದು ದೊಡ್ಡ ಮರ್ಯಾದೆನೋ ಹೆಸರೈತಿ. ಸುತ್ತಮುತ್ತ ನೋಡು ಜನ ಏನ್ ತಿಳ್ಕೊಂಗಿಲ್ಲ.
ಏ ಮೊದಲ ನನ್ ಜೋಡ ಬೇಕು ಬ್ಯಾಡದ ಮಾಡಿ, ಈಗ ಮ್ಯಾಗಿನ ಕೈ ತೆಗಿ ದೂರ ಸರ್ ನಿಂದ್ರಂದ್ರ ಮನಸ್ಸು ಕೇಳಿತಾನ, ಮನಸ್ಸ ನಿನ್ ಸನೆ ಕರ್ಕೋದ. ಮತ್ತ ಆರಾಮದಿಲ್ಲ?
ಆರಾಮಿದ್ದೇನ್ರಿ ಗೌಡ್ರೆ. ಎಷ್ಟ್ ದಿನ ಮನ್ಯಾಗ ಕುಂತ್ ತಿನ್ಬೇಕು ಅಂತ ಹೇಳಿ ಹೊಲಕ್ ದುಡ್ಯಾಕಂತ ಬಂದೇನ್ರಿ.
ನಾನು ಇದೇ ತರ ಈ ಕಾಯ್ತಿದ್ದೆ, ನೀ ಬರೋದ ಕಾಯ್ತಿದ್ದೆ, ನೀ ಬಂದಿಲ್ಲ ಹಾಲು ಕುಡ್ದಟ್ಟ ಖುಷಿ ಆಯ್ತ. ಗಂಗಾ ಬಾ ಮನಿ ಕಡೆ ಹೋಗಿ ಬರೋ.
ಬ್ಯಾಡ್ರಿ ಗೌಡ್ರೆ ಬಿಡ್ರಿ, ಸುತ್ತಮುತ್ತ ಜನ ನೋಡಿ ಏನ್ ತಿಳ್ಕೊಂಗಿಲ್ಲ.
ಬ್ಯಾಡ ಅಂದ್ರ ಬಿಟ್ಟಿನ, ಸುಮ್ಮ ನನ್ ಬೆನ್ನ ಹತ್ತಿ ಬರ್ಬೇಕ. ಭಾಳ ದಿವ್ಸಕ್ಕ ಬಂದಿ ಬರೋದ, ಇವತ್ ನೀನ್ ಬಿಡ್ತ ನಾನು.
ಆಯ್ತ್ ನೋಡ್ರಿ.
ಬಾ.
ಗೌಡ್ರೆ, ಮನ್ಯಾಗ ಯಾರು ಇದಾರೆ ನೋಡ್ರಿ, ಹಂಗೆ ಸರ ಸರ ಹೋಗ್ತಾ ಇದ್ರಲ್ಲ.
ಈ ಮನ್ಯಾಗ ಯಾರು ಇಲ್ಲ, ಈ ಮನ್ಯಾಗ ಯಾರು ಇಲ್ಲ ಅಂತ ನಿನ್ ಕೈ ಹಿಡಿದು ಕರ್ಕೊಂಡ್ ಬರತಾನ. ಬಾ ಬಾ, ಏನ್ ನೋಡತ್ತಿ ಗಂಗಿ?
ಗೌಡ್ರೆ ಇರಿ, ಯಾರ ಬರಂಗದಾರ ನೋಡ್ಲತ್ತೀನಿ ಆ ಕಡೆ ಈ ಕಡೆ ಸುತ್ತಮುತ್ತ.
ಇಲ್ಲೇ ನಿಂದ್ರ, ಡೋರ್ ಹಾಕಿ ಬರ್ತಾನೆ.
ಯಾಕ ಅವ್ವ ಇವತ್ತು ಎಲ್ಲಿ ಕಾಣ್ಸತ್ತಿಲ್ಲ? ಡೈಲಿ ಇಲ್ಲೇ ಕೆಲಸ ಮಾಡ್ತಿದ್ಲು. ಇಲ್ಲಿ ಮನ್ಯಾಗ ಗಿನ್ಯಾಗ ಏನು ಕೆಲಸ ಹಚ್ಚಾರನ್ ಗೌಡ್ರಿ ಇವತ್ತ? ಸುಸ್ಮಿತಾ, ಮನ್ಯಾಗ ನೋಡುನ್ ಬಾ ನೋಡುನ್.
ಬಾ.